ಸಂಘ ಕಟ್ಟಲು ಒಂದು ಜಾಗವನ್ನ ನೀಡಬೇಕು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಛತ್ರಪತಿ ಶಿವಾಜಿ ಜಯಂತಿಯನ್ನ ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಅಮೃತ ಅತ್ರೇಶ್ ಹಾಗೂ ಜನಾಂಗದ ಮುಖಂಡರು, ನಗರಸಭೆ ಸದಸ್ಯರಾದ ಗಂಗಾಧರ್ ರಾವ್ ಛತ್ರಪತಿ ಶಿವಾಜಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅಧ್ಯಕ್ಷರು, ತಹಶೀಲ್ದಾರ್ ಹತ್ತಿರ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಒಂದು ಜನಾಂಗಕ್ಕೆ ಸಂಘ ಕಟ್ಟಲು ನಮಗೆ ಜಾಗವನ್ನ ನೀಡಬೇಕು. ನಾವು ಸರ್ಕಾರಕ್ಕೂ ಸಹ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ತುಂಬಾ ಅರ್ಥಪೂರ್ಣವಾಗಿ ಇಂದು ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಸರಳವಾಗಿ ಛತ್ರಪತಿ ಶಿವಾಜಿ ಅವರ ಜಯಂತಿಯನ್ನ ಆಚರಣೆ ಮಾಡಿರುವುದು ನನಗೆ ಸಂತೋಷವಾಗಿದೆ ಮತ್ತು ಛತ್ರಪತಿ ಶಿವಾಜಿ ಅವರ ವಿಚಾರವನ್ನ ತಿಳಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸಿದರು.
ಏಳನೇ ಛತ್ರಪತಿ ಮಹಾರಾಜರ ಜಯಂತ್ಯೋತ್ಸವವನ್ನು ಈ ದಿನ ತಾಲೂಕು ಆಫೀಸ್ನಲ್ಲಿ ತಾಲೂಕು ದಂಡಾಧಿಕಾರಿಗಳ ಸಮಕ್ಷಮದಲ್ಲಿ ಆಯೋಜಿಸಿದ್ದ ಆಯೋಜನೆ ಮಾಡಿದ್ದು, ನಮ್ಮ ಕಾರ್ಯಕಾರಿ ಸಮಿತಿಯವರಾದ ಎಲ್ಲ ಕಾರ್ಯದರ್ಶಿಗಳು, ಖಜಾಂಚಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲರೂ ಇರ್ತಾರೆ. ಮತ್ತು ನಮ್ಮ ನಗರಸಭಾ ಸದಸ್ಯರಾದ ಗಣಿಯವರು, ವಕೀಲರು, ಅವರ ಇದರಲ್ಲಿ ಕಾರ್ಯಕ್ರಮ ಇದು ಮಾಡಿದ್ದೀವಿ. ಮತ್ತು ನಾನು ಕೇಳ್ಕೊಳೋದೇನು ಅಂತಂದರೆ, ತಹಸೀಲ್ದಾರ್ ಸಾಹೇಬ್ರಲ್ಲಿ ನಮಗೆ ಯಾವುದೇ ಥರದಂಥ ಸರ್ಕಾರದಿಂದ ಯಾವುದೋ ಜಾಗ ಇರೋಲ್ಲ, ನಮಗೆ ನಮ್ಮ ಸಂಘಕ್ಕೆ ಯಾವುದೇ ಜಾಗ ಕೊಟ್ಟಿರೋಲ್ಲ. ಅದನ್ನು ನಮ್ಮ ಮುಖಂಡರು ಕೇಳಬೇಕಾಯ್ತು. ಸುಮ್ಮನೆ ಮಾತಾಡೋದ್ರಲ್ಲಿ ಕಾಲಹರಣ ಮಾಡಿದ್ರು. ಶಿವಾಜಿ ಜಯಂತಿ, ಶಿವಾಜಿಯವರ ವಿಚಾರ ಮಾತಾಡಿ ಇದು ಮಾಡಿದ್ರು. ನಾವು ಕೇಳೋದ್ರಲ್ಲಿ ತಹಸೀಲ್ದಾರ್ ಸಾಹೇಬರು ಹೋದರು. ನಮಗೊಂದು ಜಾಗ ಕೊಡಬೇಕು, ನಮಗೊಂದು ಸಂಘ ಕಟ್ಟೋಕ್ಕೆ ನೆಲೆ ಮಾಡಿಕೊಡ್ಬೇಕು ಅಂತ ತಹಸೀಲ್ದಾರ್ ಸಾಹೇಬ್ರಲ್ಲಿ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ನಾನು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅಮೃತ ಆತ್ರೇಶ್ ಹಾಗೂ ನಗರಸಭೆ ಸದಸ್ಯರಾದ ಗಂಗಾಧರ್ ರಾವ್, ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.